ಇಲ್ಲಿ ನೀವು ನೋಡ್ತಿರ್ಬೋದು, ಎತ್ತಿನ ಗಾಣದಲ್ಲಿ ಕೊಬ್ಬರಿ ಎಣ್ಣೆ ತೆಗಿತಾ ಇದ್ದೀವಿ. ಈಗ ಕೊ ಒಣ ಕೊಬ್ಬರಿನ ಚಿಕ್ಕ ಚಿಕ್ಕ ತುಂಡುಗಳು ಮಾಡಿ ನಾವು ಇದನ್ನು ಹಾಕಿದ್ರೆ ಎಣ್ಣೆ ಕ್ರಷ್ ಆಗ್ತಾ ಹೋಗುತ್ತೆ. ಇದು ಹೊರಳಿದೆ, ಇಲ್ಲಿ ಒನಕೆ ಇದೆ, ಇವೆರಡಕ್ಕೂ ಮಧ್ಯೆ ಕ್ರಷ್ ಆದಾಗ ಎಣ್ಣೆಗಳು ರಿಲೀಸ್ ಆಗೋಕ್ಕೆ ಶುರು ಆಗುತ್ತೆ. ಇಲ್ಲಿ ಇಲ್ಲಿ ನೋಡ್ಬೋದು ನೀವು, ಎಣ್ಣೆ ಕ್ರಷ್ ಆದಾಗ ಎತ್ತು ಈ ರೀತಿ ಕಟ್ಬಿಟ್ಟು ನಾವು ಎತ್ತನ್ನ ತಿರ್ಗ್ಸೋಕೆ ಶುರು ಮಾಡಿದಾಗ ಇಲ್ಲಿ ಎಣ್ಣೆ ಇವೆರಡಕ್ಕೂ ಮಧ್ಯದಲ್ಲಿ ಸ್ಟ್ಯಾಂಡರ್ಡ್ ಟೆಂಪ್ರೇಚರು ಮತ್ತು ಸ್ಟ್ಯಾಂಡರ್ಡ್ ಪ್ರೆಷರಿಂದ ಎಣ್ಣೆಗಳು ರಿಲೀಸ್ ಆಗೋಕ್ಕೆ ಶುರು ಆಗುತ್ತೆ. ನಾಲ್ಕು ಸಾವಿರ ವರ್ಷ ಹಳೆ ಮೆಥಡ್ ಆಫ್ ಎಕ್ಸ್ಟ್ರಾಕ್ಷನ್ನು ಇದು ನಮ್ಮ ದೇಶದಲ್ಲಿರೋಂಥದ್ದು. ಇದನ್ನು ದೇಸಿ ನ್ಯಾಚುರಲ್ ಸಂಸ್ಥೆ ಸುಮಾರು ಏಳು ವರ್ಷದಿಂದ ಮಾಡಿ ಇದು ಎಂಟನೇ ವರ್ಷದಲ್ಲಿ ಮಾಡ್ತಾ ಇದ್ದೀವಿ. ಇದನ್ನು ಎತ್ತಿನ ಗಾಣದಿಂದನೇ ತೆಗೆದು ಕೆ ಆರ್ ನಗರ ಮತ್ತು ಬೆಂಗಳೂರಲ್ಲಿ ಎರಡು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗಳನ್ನ ಇಟ್ಕೊಂಡು ಒಂದು ಹದಿನೈದು ಗಾಣಗಳಲ್ಲಿ ಈ ರೀತಿ ಕಡಲೆಕಾಯಿ, ಕೊಬ್ಬರಿ, ಎಳ್ಳು, ಹುಚ್ಚೆಳ್ಳು, ಕುಸುಬೆ, ಹರಳು, ಸಾಸಿವೆ, ಸೂರ್ಯಕಾಂತಿ, ಅಗಸೆ ಮತ್ತು ಬಾದಾಮಿ ಎಣ್ಣೆ ಇಷ್ಟನ್ನು ಈ ಮೆಥಡಲ್ಲಿ ತೆಗಿತೀವಿ. ತೆಗೆದು ಯಾವುದು ಕೆಮಿಕಲ್ಸು, ಪ್ರಿಸರ್ವೇಟಿವ್ಸು, ಅಡಿಟಿವ್ಸ್ ಆ್ಯಡ್ ಮಾಡ್ದೇ ನ್ಯಾಚುರಲಾಗಿ ಕಸ್ಟಮರ್ಗೆ ಅವ್ರ ಮನೆಗಳಿಗೆ ತಲುಪಿಸ್ತಾ ಇದ್ದೀವಿ. ಅಗ್ರಿಕಲ್ಚರು ಆಟೋಮೇಷನ್ ಆದಾಗ ಎಲ್ಲ ಎತ್ತುಗಳಿಗೂ ಕೆಲಸ ಕಮ್ಮಿ ಆಯಿತು. ಆದ್ದರಿಂದ ನಾವು ಈ ಸ್ಲಾಟರ್ ಹೌಸ್ಗೆ ಹೋಗಿ ಬಂದಿರೋಂಥ ಎತ್ತುಗಳನ್ನ ಉಳಿಸ್ಕೊಂಡು ಒಂದು ನಲವತ್ತು ಎತ್ತುಗಳನ್ನ ನಾವು ಬಳಸ್ಕೊಂಡು ಎತ್ತಿನ ಗಾಣದಿಂದ ಎಣ್ಣೆಗಳನ್ನ ತೆಗಿತಾ ತೆಗಿಯೋಕ್ಕೆ ಶುರು ಮಾಡಿದ್ದೀವಿ. ಜೊತೆಗೆ ಮ ಎತ್ತುಗಳ ಜೊತೆ ಹಳ್ಳಿಗಳಲ್ಲಿ ಎನ್ವೈರನ್ಮೆಂಟ್ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಬೇಕು ಅನ್ನೋದು, ಮತ್ತು ಎನ್ವೈರನ್ಮೆಂಟ್ಗೆ ಯಾವುದು ಇಂಪ್ಯಾಕ್ಟ್ ಆಗದೆ ನ್ಯಾಚುರಲ್ ಆಗಿರಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಎಲೆಕ್ಟ್ರಿಸಿಟಿ ಯೂಸ್ ಮಾಡಲ್ಲ, ನ್ಯಾಚುರಲ್ ಆಗಿ ಮಾಡಿರೋದ್ರಿಂದ ಓಲ್ ಎಕಾನಮಿ ಮತ್ತು ಎಕೋಸಿಸ್ಟಮ್ ಡೆವಲಪ್ ಆಗಿದೆ. ಈ ಮೆಥಡ್ಲಿ ನಾವು ಒಂದು ಹನ್ನೆರಡು ಸಾವಿರ ಕಸ್ಟಮರು ಬೆಂಗಳೂರು, ಮೈಸೂರಿನಲ್ಲಿ ಇದ್ದಾರೆ. ಪ್ರತಿ ತಿಂಗಳು ಒಂದು ಮೂರರಿಂದ ನಾಲ್ಕು ಸಾವಿರ ಕಸ್ಟಮರ್ಗಳಿಗೆ ಅವ್ರ ಮನೆ ಬಾಗಿಲಿಗೆ ಎಣ್ಣೆಗಳನ್ನೆಲ್ಲ ತಲುಪಿಸ್ತೀವಿ. ಈ ನಿಮ್ಮ ಮೆಥಡಲ್ಲಿ ತೆಗೆದಿರೋಂಥ ಎಣ್ಣೆಗಳು I can say it's ultra cold press ಅಂದರೆ ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ವೈಟಮಿನ್ಸ್ಗೆ ಯಾವುದು ಇಂಪ್ಯಾಕ್ಟ್ ಆಗಲ್ಲ. ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಹೆಚ್ಚು ಆರೋಗ್ಯ ಮತ್ತು ಅದರ ಪರಿಣಾಮ ಬೀರೋಕ್ಕೆ ಶುರು ಆಗುತ್ತೆ. ತುಂಬ ಟೆಕ್ನಾಲಜಿಯಿಂದ ತೆಗೆದಿರೋಂಥ ಎಣ್ಣೆಗಳೆಲ್ಲ ಬಂದಿದೆ. ಈಗ ಏನಾಗುತ್ತೆ ಅಂದರೆ ನಾವು ಎಣ್ಣೆ ತೆಗೆದಾಗ ನೀವು ನೋಡ್ಬೋದು, ನಾವು ಎರಡು ಸೆಕೆಂಡು ಕೈ ಉಜ್ಜಿದ್ರೆ ಹೀಟ್ ಜನ್ರೇಟ್ ಆಗುತ್ತೆ. ಹೀಟ್ ಜನ್ರೇಟ್ ಆದರೆ ಯಾವುದೇ ಕೋಲ್ಡ್ ಪ್ರೆಸ್ ಆಯಿಲ್ ಅಂತ ಹೇಳಿದ್ರೆ ಅಂದರೆ ಎಣ್ಣೆ ತೆಗೆಯೋ ಪ್ರೋಸೆಸ್ಸಲ್ಲಿ ಹೀಟ್ ಬ ಜನ್ರೇಟ್ ಆಗಬಾರ್ದು. ಹೀಟ್ ಜನ್ರೇಟ್ ಆದರೆ ಅಲ್ಲಿರೋ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಸತ್ತೋಗುತ್ತೆ ಅಲ್ಲೇ. ಈ ನಮ್ಮ ಹೊಸ ಟೆಕ್ನಾಲಜಿಗಳಿರ್ಬೋದು, ಈಗ ಈ ಕಡೆಯಿಂದ ಕಡಲೆಕಾಯಿ ಹಾಕಿದ್ರೆ ಆ ಕಡೆಯಿಂದ ಎಣ್ಣೆ ಬರುತ್ತೆ ಅಂದರೆ ಆ ಹೀಟ್ ಹೈ ಹೀಟ್ ಜನ್ರೇಟ್ ಆದಾಗ ಅದರೆಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಅಲ್ಲೇ ಸತ್ತೋಗುತ್ತೆ. ಅದ್ರ ಬೆನಿಫಿಟ್ಸು ನಮಗೆ ಸಿಗಲ್ಲ. ಬಟ್ ನಾವು ಎಣ್ಣೆ ಅಂತ ತಿಂತಿರ್ತೀವಿ, ಅದ್ರ ಬೆನಿಫಿಟ್ ಬೇಕು ಅಂದಾಗ ನಾವು ಎತ್ತಿನ ಗಾಣಗಳಿಗೆ ಹೋದಾಗ ಸಿಗುತ್ತೆ. ಇದೊಂದು ಎಣ್ಣೆ ತೆಗೆದಿರೋದ್ರಿಂದ ನಮಗೆ ತುಂಬ ಜನ ಕಸ್ಟಮರ್ಗಳು, ಇನ್ಕ್ಲೂಡಿಂಗ್ ಈ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಇಪ್ಪತ್ತೈದು ಸ್ಟೇಟ್ಲಿ ಕಸ್ಟಮರ್ಗಳಿದ್ದಾರೆ. ಯು ಎಸ್ಗೆ ಎಕ್ಸ್ಪೋರ್ಟ್ ಮಾಡ್ತಾಯಿದ್ದೀವಿ. ಅಲ್ಲಿ ಕಸ್ಟಮರ್ಗಳೆಲ್ಲ ಹೆಲ್ತ್ ಬೆನಿಫಿಟ್ಸ್ ತುಂಬ ಆಗಿದೆ ಅನ್ನೋ ಕಾರಣಕ್ಕೆ ರೆಗ್ಯುಲರಾಗಿ ರಿಪೀಟಾಗಿ ಪರ್ಚೇಸ್ ಮಾಡಿ ಯೂಸ್ ಮಾಡ್ತಾ ಇದ್ದಾರೆ. ನಮ್ಮ ಗುರಿ ಒಂದು ಲಕ್ಷ ಕುಟುಂಬಗಳನ್ನ ಕೆಮಿಕಲ್ ಫ್ರೀ ಆಯಿಲ್ಗೆ ಕನ್ವರ್ಟ್ ಮಾಡಬೇಕು ಅಂತ, ಕೆಮಿಕಲಿಂದ ಕೆಮಿಕಲ್ ಫ್ರೀ ಆಯಿಲಾಗಿ ಕನ್ವರ್ಟ್ ಮಾಡಬೇಕು ಅಂತ. ಅದರಲ್ಲಿ ಇವಾಗ ಒಂದು ಹನ್ನೆರಡು ಸಾವಿರ ಕುಟುಂಬಗಳು, ಪ್ರತಿ ತಿಂಗಳು ಒಂದು ಮೂರರಿಂದ ನಾಲ್ಕು ಸಾವಿರ ಕುಟುಂಬಗಳು ನಮ್ಮ ಎಣ್ಣೆನ ಉಪಯೋಗಿಸ್ತೇವೆ. ಯಾವುದು ಅಡಿಟಿವ್ಸು, ಪ್ರಿಸರ್ವೇಟಿವ್ಸು ಯಾವುದನ್ನು ಹಾಕಲ್ಲ, ಆರ್ಟಿಫಿಷಿಯಲ್ ಇಂಗ್ರೀಡಿಯೆಂಟ್ಸ್ ಯಾವುದೂ ಇರಲ್ಲ. ನ್ಯಾಚುರಲ್ ಆಗಿ ನೀವು ಹೇಗೆ ಹೇಗೆ ನೋಡ್ತಾ ಇದ್ದೀರಾ ಎಣ್ಣೆ ತೆಗೆದೀವಿ, ಕ್ರಷ್ ಮಾಡ್ತೀವಿ. ತೆಗೆದಿರೋ ಎಣ್ಣೆನ ಒಂದು ನೀವು ಬಿಗಿನಿಂಗಲ್ಲಿ ನೋಡ್ಬೋದು, ಇಲ್ಲೆಲ್ಲೂ ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ ನಾವು, ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ. ತೆಗೆದಿರೋ ಎಣ್ಣೆನ ಒಂದು ಸ್ಟೀಲ್ ಡ್ರಮ್ಮಲ್ಲಿ ಹಾಕಿ ಸೂರ್ಯನ ಬೆಳಕಲ್ಲಿ ಒಂದು ನಾಲ್ಕು ದಿನ ಡ್ರೈ ಬಿಟ್ಟಾಗ ಸೆಡಿಮೆಂಟ್ಸ್ಗಳೆಲ್ಲ ಕೆಳಗಡೆ ಸೆಟ್ಲಾಗುತ್ತೆ. ಮೇಲ್ಗಡೆ ತಿಳಿ ಎಣ್ಣೆನ ಪ್ಯಾಕ್ ಮಾಡ್ತೀವಿ. ಪ್ಯಾಕ್ ಮಾಡುವಾಗಲೂ ನಾವು amber colour glass bottle use ಮಾಡ್ತೀವಿ, ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ. ಮನೆಗಳಲ್ಲಿ ಸ್ಟೀಲ್ ಪಾತ್ರೆ ಕೊಡ್ತೀವಿ, ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ. ಈ ರೀತಿ ನೇಚರ್ಗೂ ಇಂಪ್ಯಾಕ್ಟ್ ಆಗದೆ ಇರೋ ರೀತಿ ಒಂದು ಆರರಿಂದ ಏಳು ಟನ್ನಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿದ್ದೀವಿ. ಇದಲ್ಲದೆ ನಾವು ಜೊತೆಗೆ ಒಂದು ಹನ್ನೊಂದು ರೀತಿ ಎಫ್ ಎಸ್ ಎಸ್ ಐ ಹೇಳಿರೋಂಥ ಸ್ಟ್ಯಾಂಡರ್ಡ್ಸ್ ಇರೋಂಥ ಒಂದು ಹನ್ನೊಂದು ಟೆಸ್ಟ್ಗಳನ್ನ ಮಾಡ್ತೀವಿ. ತೆಗೆದಿರೋ ಎಣ್ಣೆಗಳು ಕ್ವಾಲಿಟಿ ಹೇಗಿದೆ, ಅದ್ರದ್ದು ಅದ್ರ ಗುಣಮಟ್ಟ ಹೇಗಿದೆ, ಕಸ್ಟಮರ್ಗೆ ತಲುಪಿಸೋದಕ್ಕೂ ಮೊದಲೇ ಅನ್ನೋದನ್ನ ವೆರಿಫೈ ಮಾಡ್ತೀವಿ. ನನ್ನ ಪ್ರಕಾರ ಈ ಮೆಥಡಲ್ಲಿ ಮಾಡಿ ಜೊತೆಗೆ ಈ ಒಂದು ಸಫಿಸ್ಟಿಕೇಟೆಡ್ ಲ್ಯಾಬ್ ಇಟ್ಕೊಂಡು ಮಾಡ್ತಿರೋರು ಸದ್ಯಕ್ಕೆ ದೇಸಿರಿ ನ್ಯಾಚುರಲ್ಸ್ ಅವರೊಬ್ಬರೇ. ನಾಗರಬಾವಿಲಿ ನಮ್ಮದು ಸ್ಟೋರ್ಸ್ ಇದೆ, ಮೈಸೂರಲ್ಲಿ ಸ್ಟೋರ್ ಇದೆ. ಜೊತೆಗೆ ಬೆಂಗಳೂರು, ಮೈಸೂರು, ಹಾಸನ, ತುಮಕೂರು, ಹೊಳೆನರಸೀಪುರ, ಕುಶಾಲನಗರ, ಹುಣಸೂರು ಈ ಭಾಗಕ್ಕೆ ಮನೆಗೆ ಹೋಮ್ ಡೆಲಿವರಿ ಕೊಡ್ತಾ ಇದ್ದೀವಿ. Other than that it's all over ಇಂಡಿಯಾದಲ್ಲಿ ಕೊರಿಯರ್ ಮುಖಾಂತರ ಕಳಿಸ್ತಾ ಇದ್ದೀವಿ. ಯು ಎಸ್ಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ.